ನವರಾತ್ರಿ ಪ್ರಯುಕ್ತ ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ದಾಂಡಿಯಾ ನೃತ್ಯ ಸಾಂಸ್ಕೃತಿಕ ಸಂಭ್ರಮವನ್ನು ವಿವಿಧೆಡೆ ಆಯೋಜಿಸಲಾಗಿದೆ. ಜಿಲ್ಲೆಯ ಟಿಳಕವಾಡಿ, ಚೆನ್ನಮ್ಮನಗರ, ಸದಾಶಿವನಗರ, ರಾಮತೀರ್ಥನಗರ, ಅನಗೋಳ ಪ್ರದೇಶದಲ್ಲಿ ಮಕ್ಕಳು, ಮಹಿಳೆಯರು ಸೇರಿದಂತೆ ಎಲ್ಲ ವಯೋಮಾನದವರು ದೇಶಿ ಉಡುಗೆ ತೊಟ್ಟು ನೃತ್ಯದಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರು. ವಿವಿಧ ಸಂಘಟನೆಗಳು ಸೇರಿ ದಾಂಡಿಯಾ ಸಂಭ್ರಮಕ್ಕೆ ಬೃಹತ್ ವೇದಿಕೆಗಳನ್ನು ಕಲ್ಪಿಸಿವೆ. ಚೆನ್ನಮ್ಮನಗರದಲ್ಲಿ ಎಲ್ಲರಿಗೂ ಮುಕ್ತ ಅವಕಾಶ ನೀಡಲಾಗಿದ್ದು, ಕಳೆದ 15 ವರ್ಷಗಳಿಂದ ಈ ಕಾರ್ಯಕ್ರಮ ನಡೆಸಲಾಗುತ್ತಿದೆ. ಸಂಜೆ ಜಗಮಗಿಸುವ ವಿದ್ಯುತ್ ದೀಪಗಳ ಮಧ್ಯೆ ಗಾಯನ, ನೃತ್ಯ, ಕೋಲಾಟ ನಡೆಯುತ್ತಿದೆ. ಶಾಸಕ ಅಭಯ ಪಾಟೀಲ ಗುಜರಾತ್ ಮೂಲದಿಂದ ಬಂದ ದಾಂಡಿಯಾ ಬೆಳಗಾವಿಯ ಉತ್ಸವಗಳಲ್ಲಿ ಒಂದಾಗಿದ್ದು, ಹಲವು ಸಂಘ ಸಂಸ್ಥೆಗಳು ಕಾರ್ಯಕ್ರಮಕ್ಕೆ ಪ್ರೇರಣೆ ನೀಡುತ್ತಿವೆ ಎಂದರು.
ಜನರಿಗೆ ದಸರಾ ಮಹೋತ್ಸವದ ಶುಭಾಶಯಗಳು. ವಿಶೇಷವಾಗಿ ಕರ್ನಾಟಕದಲ್ಲಿ ದಾಂಡಿಯಾ ಎಲ್ಲಾದ್ರೂ ನೋಡ್ಬೇಕಂದ್ರೆ ಬೆಳಗಾವಿ ಬೆಳಗಾವಿ ಹಬ್ಬ ಹರಿದಿನಗಳಲ್ಲಿ ವಿಶೇಷವಾಗಿ ಗಣಪತಿ ಉತ್ಸವ, ಛತ್ರಪತಿ ಶಿವಾಜಿ ಮಹಾರಾಜರ ಉತ್ಸವ, ಅದೇ ರೀತಿ ದಾಂಡಿಯಾ ಮತ್ತು ದುರ್ಗಾ ಮಾತಾ ದೌಡ್ ಇವೆಲ್ಲ ನೋಡ್ಬೇಕಂತಂದ್ರೆ ನೀವು ಕರ್ನಾಟಕದಲ್ಲಿ ಬೆಳಗಾವಿಗೆ ಬರ್ಬೇಕಾಗ್ತದೆ. ಇವತ್ತು ಬೆಳಗಾವಿಯಲ್ಲಿ ಗುಜರಾತ್ ಮಾದರಿಯಲ್ಲಿ ದಾಂಡಿಯಾ ಉತ್ಸವ, ಗರ್ಭಾ ಉತ್ಸವ ಮಾಡುವಂತ ಕಾರ್ಯ ಅನೇಕ ಯುವಕ ಮಂಡಳಗಳು, ಕ್ಲಬ್ಗಳು ಮಾಡ್ತಾ ಇದ್ದಾವೆ.
ಫ್ಯಾಮಿಲಿ ಹೊರಗ್ ಬರ್ತೈತ್ರಿ.
ಸ್ಥಳೀಯರಾದ ತ್ರಿವೇಣಿ ಬಾಗಿ ದಾಂಡಿಯಾ ಉತ್ಸವದಲ್ಲಿ ಕುಟುಂಬ ಸಮೇತ ಎಲ್ಲರೂ ಸಂತಸದಿಂದ ಪಾಲ್ಗೊಂಡಿರುವುದಾಗಿ ತಿಳಿಸಿದರು.
ಎಲ್ಲಾರು ಮಂದಿ ವೇಟ್ ಮಾಡ್ತಾರ್ರಿ ಈ ಇವೆಂಟ್ಗೆ. ಆಮೇಲೆ ಈ ಇವೆಂಟ್ ಎಲ್ಲಾರು ವೇಟ್ ಮಾಡ್ತಾರೆ, ಎಲ್ಲಾರು ಎಂಜಾಯ್ ಮಾಡ್ತಾರೆ. ಎಷ್ಟ್ ಚಂದ್ ಚಂದ್ ಡ್ರೆಸ್ ಹಾಕ್ ಮಾಡ್ಕೊಂಡ್ ಬರ್ತಾರೆ. ಎಲ್ಲಾರು ಮನಸ್ಪೂರ್ವಕವಾಗಿ ಎಂಜಾಯ್ ಮಾಡ್ತಾರೆ ಇದನ್ನ.
ಮತ್ತೋರ್ವ ಸ್ಥಳೀಯರಾದ ಅನುರಾಧಾ ಭಟ್ ಕಳೆದ 15 ವರ್ಷಗಳಿಂದ ದಾಂಡಿಯಾ ಉತ್ಸವದಲ್ಲಿ ಭಾಗವಹಿಸಿ ಸಂಭ್ರಮಿಸುತ್ತಿರುವುದಾಗಿ ಹೇಳಿದರು.
सबसे बड़ा प्रोग्राम आयोजन होता है यहाँ पे। पिछले 15 इयर्स से हम इधर आ रहे हैं और सभी एंजॉय करते हैं, बहुत सारे मस्ती मजाक करते हैं।